Namaskaram, Govind Devji, Swamiji, Namaskaram.
Namaskar, Sadhguruji Maharaj.
ಸಂತೋಷ ಆಗ್ತಿದೆ ನಿಮ್ಮ ಜೊತೆ ಮಾತಾಡ್ತಿರೋದು.
Namaskaram.
ನಿಜ ಹೇಳ್ತಿದ್ದೀನಿ, ನಾನು ತುಂಬ ಉತ್ಸುಕನಾಗಿದ್ದೀನಿ. ಜಗತ್ತಿಗೆ ಗುರುಗಳಾದ ಸದ್ಗುರುಗಳು ನಮಗೆ ಮಾರ್ಗದರ್ಶನ ನೀಡೋಕ್ಕೆ ಒಪ್ಕೊಂಡಿದ್ದಾರೆ. ಕೊನೆ ಕ್ಷಣದಲ್ಲಿ ಕೇಳ್ಕೊಂಡಾಗ್ಲೂ ಕೂಡ ಒಪ್ಪಿದ್ರಿ. ಕ್ಷಮಿಸಿ, ನಾನು ತುಂಬ ಮೊದಲೇ ವಿನಂತಿಸಿಕೊಳ್ಬೇಕಿತ್ತು. ಆದರೆ ನೀವು ಒಪ್ಕೊಂಡಿರೋದು ನಮ್ಮ ಸೌಭಾಗ್ಯ. ನಿಮಗೆ ನನ್ನ ಶತ ಶತ ನಮನಗಳು.
ನೀವು ಕೃಷ್ಣನ ಕೆಲಸ ಮುಂದುವರಿಸ್ತಿರುವಾಗ ಇಲ್ಲ ಅಂತ ಹೇಗೆ ಹೇಳೋದು?
<laughs>
<laughs>
It's the grace that you are showering upon us.
ಇದು ನೀವು ನಮ್ಮ ಮೇಲೆ ತೋರಿಸ್ತಿರೋ ಅನುಗ್ರಹ. ಇವತ್ತು ಭಗವದ್ಗೀತೆಯಲ್ಲಿ ಹೇಳೋ ಹಾಗೆ
Sadvidhi pranipatena pariprashnena sevaya upadekshanti te jnanam jnaninas tattvadarshinaha.
ಮಹಾನ್ ಜ್ಞಾನಿಗಳು ನಿಮಗೆ ಮಾರ್ಗದರ್ಶಿಸೋದು ಅವರ ಪಾದಕಮಲಗಳಿಗೆ ನೀವು ನಮಿಸಿ ಪ್ರಶ್ನೆಗಳನ್ನ ಕೇಳಿದಾಗ ಮಾತ್ರ. ನಾವು ಕೋವಿಡ್ ಸಮಯದ ಸುಮಾರು 6 ತಿಂಗಳ ಅವಧಿಲಿ, ನಿಜ ಹೇಳಬೇಕು ಅಂದರೆ ನಾವು ಈ ಉದ್ದೇಶಕ್ಕಾಗಿ 36 ವರ್ಷಗಳಿಂದ ಕೆಲಸ ಮಾಡ್ತಿದ್ದೀವಿ. ಆದರೆ ಅದು ಆನ್ಲೈನ್ನಲ್ಲಿ ಇರಲಿಲ್ಲ. ಆದರೆ ಈ ಕೋವಿಡ್ ನಮ್ಮನ್ನು ಆನ್ಲೈನ್ಗೆ ಬರೋ ಹಾಗೆ ಮಾಡ್ತು. ಮತ್ತೆ ಇದು ಒಂದು ಪವಾಡವನ್ನೇ ಮಾಡಿದೆ. ನಾವು ಸುಮಾರು 80 ದೇಶಗಳನ್ನ ಮತ್ತು 1 ಲಕ್ಷಕ್ಕೂ ಹೆಚ್ಚು ಮಕ್ಕಳನ್ನ ತಲುಪುವಂತಾಯಿತು. ಬಹುತೇಕ ಮಕ್ಕಳು, ಕೆಲವರು ಪೋಷಕರು ಭಗವದ್ಗೀತೆಯ 2 ಅಧ್ಯಾಯವನ್ನ ಬಾಯಿಪಾಠ ಮಾಡುವಂತಾಯಿತು.
Wonderful. <laughs>
ಇವೆಲ್ಲ ನಿಸ್ವಾರ್ಥ ಜನರಿಂದ ಮಾಡಲ್ಪಟ್ಟಿತು. ಅವರಿಗೆ ಹಣವೇನೂ ನೀಡಿರಲಿಲ್ಲ. ಅವರೆಲ್ಲರೂ ಗೌರವ ಕಾರ್ಯಕರ್ತರು, ಅವರೆಲ್ಲ ಕೃಷ್ಣ ಭಕ್ತರು, ಅವರೆಲ್ಲ ಕಾರ್ಯಕರ್ತರು ಅಷ್ಟೆ. ಮತ್ತು ನಾವಿದನ್ನು 11 ಭಾಷೆಗಳಲ್ಲಿ ಮಾಡ್ತಿದ್ದೀವಿ. ಇದು ನಿಜಕ್ಕೂ ಆ ದೇವರ ಅನುಗ್ರಹ. ಇವತ್ತು ನಿಮ್ಮಂಥ ಜಗದ್ಗುರುಗಳು ನಮಗೆ ಮಾರ್ಗದರ್ಶನ ನೀಡ್ತಿದ್ದೀರಿ. ಮೊದಲನೇದಾಗಿ ಈ ವಿಷಯದ ಬಗ್ಗೆ ಕೇಳಬೇಕು. ಶುರುವಿನಿಂದಲೂ ನಾವು ಗೀತೆಯನ್ನ ಯಾವ ಭಾಷೆಯಲ್ಲಾದರೂ ಯಾವ ಅನುವಾದವನ್ನಾದರೂ ಓದಬಹುದು ಅನ್ನೋದಕ್ಕೆ ಒತ್ತು ಕೊಟ್ಟಿದ್ವಿ. ಆದರೆ ಗೀತಾ ಪಠಣ ಮಾಡುವಾಗ ಸಂಸ್ಕೃತ ಶ್ಲೋಕಗಳನ್ನೇ ಓದಬೇಕು ಅಂತೀವಿ. ಯಾಕೆಂದರೆ ಅದು ಕೃಷ್ಣ ಭಗವಂತನ ಮುಖಕಮಲಗಳಿಂದ ಬಂದಿರೋದು. ಹಾಗಾಗಿ ಅದು ಮಂತ್ರದಂತೆ. ಹಾಗಾಗಿ ಈ ಎಲ್ಲ ಗೀತಾ ಬೋಧನೆ, ಅದರ ಪಠಣ ಕೇವಲ ಸಂಸ್ಕೃತದಲ್ಲೇ ಆಗೋದು. ಇದು ಪಠಣಕ್ಕೆ ಸಂಬಂಧಪಟ್ಟಂತೆ.
ಆದರೆ ಅರ್ಥವಿವರಣೆಯ ವಿಷಯ ಬಂದಾಗ ನಾವು ಅದಕ್ಕೆ ಎಲ್ಲ ಭಾಷೆಗಳನ್ನು ಬಳಸ್ತೀವಿ. ನಾನು ಕೈಮುಗಿದು ನಿಮ್ಮಲ್ಲಿ ಈ ಪ್ರಶ್ನೆಯನ್ನು ಕೇಳ್ತಿದ್ದೀನಿ. ನಾವು ಸಂಸ್ಕೃತದ ಮೂಲ ಶ್ಲೋಕಗಳಿಗೆ ಹೆಚ್ಚು ಒತ್ತು ಕೊಡ್ತಿರೋದು ಸರಿಯಿದೆ ಅಂತ ನಿಮಗೆ ಅನಿಸುತ್ತಾ? ನೀವದನ್ನು ಸ್ಪಷ್ಟಪಡಿಸಬೇಕು. ನಿಮ್ಮ ಸ್ಪಷ್ಟನೆ ನಮಗೆ ದೊಡ್ಡ ಮಾರ್ಗದರ್ಶನವಾಗುತ್ತೆ.
ನೋಡಿ, ನೀವು ಹೇಳಿದ ಹಾಗೆ ಕೋವಿಡ್ ಸಾಂಕ್ರಾಮಿಕದಂಥ ಸಮಯದಲ್ಲಿ ಎರಡನೇ ಅಲೆ, ಮೂರನೇ ಅಲೆ ಅಂತೆಲ್ಲ ಬರ್ತಾ ಹೋಯಿತು. ಈಗ ವಿಶ್ವಸಂಸ್ಥೆ ಹೇಳ್ತಿದೆ ಮಾನಸಿಕ ಅಸ್ವಸ್ಥತೆ, ಆತ್ಮಹತ್ಯೆಗಳು ಹೆಚ್ಚುತ್ತೆ ಅಂತ. ದೊಡ್ಡ ಪ್ರಮಾಣದಲ್ಲಿ ಜನರು ಆತ್ಮಹತ್ಯೆ ಮಾಡ್ಕೋತಿದ್ದಾರೆ. ಉದಾಹರಣೆಗೆ 2020ರಲ್ಲಿ ಜಪಾನ್ನಲ್ಲಿ ಕೋವಿಡ್ ಸೋಂಕಿನಿಂದ ಸತ್ತವರಿಗಿಂತ ಹೆಚ್ಚು ಜನರು ಆತ್ಮಹತ್ಯೆಯಿಂದ ಸತ್ತರು. ಹಾಗಾಗಿ ಮನುಷ್ಯರು ತಮ್ಮೊಳಗೆ ಈ ರೀತಿಯ ಘರ್ಷಣೆಯನ್ನು ಎದುರಿಸ್ತಿರುವಾಗ ನಮ್ಮೆದುರು ಸವಾಲಿನ ಪರಿಸ್ಥಿತಿ ಇದೆ. ಆದರೆ ತಮ್ಮೊಳಗೆ ಈ ರೀತಿಯ ಘರ್ಷಣೆಯನ್ನು ಎದುರಿಸ್ತಿರುವಾಗ, ಇದು ನನ್ನ ಅನಿಸಿಕೆಯ ಪ್ರಕಾರ, ನಮ್ಮ ಭಾಷೆ ಬಗ್ಗೆ ನಮಗಿರುವ ಅಭಿಮಾನದಿಂದಾಗಿ ಗೀತೆಯ ಶಕ್ತಿ ಮತ್ತು ಗೀತೆಯ ಜ್ಞಾನ ಜನರಿಗೆ ತಲುಪೋದನ್ನು ಸೀಮಿತವಾಗಿಸಬಾರದು ಅಂತೀನಿ. ನಮಗೆ ಭಾಷೆ ಬಗ್ಗೆ ಪ್ರೀತಿ ಇರಬಹುದು, ಅಲ್ಲದೆ ಸಂಸ್ಕೃತ ಭಾಷೆಯನ್ನು ಉಚ್ಚರಿಸೋದರ ಹಿಂದೆ ಒಂದು ವಿಜ್ಞಾನ ಇದೆ, ಅದರ ಬಗ್ಗೆ ಎರಡು ಮಾತಿಲ್ಲ. ಆದರೆ ಗೀತೆಯ ಅರ್ಥ, ವಿವೇಕ ಮತ್ತು ಜ್ಞಾನ ಜನರಿಗೆ ಮೊದಲು ಅದು ಸಿಗಬೇಕು. ಪಠಣ ಅದು ಜನರನ್ನ ನಮ್ಮ ಜೀವನ ಪದ್ಧತಿಗೆ ಸಾಂಸ್ಕೃತಿಕವಾಗಿ ಬದಲಾಯಿಸಿದ ಹಾಗೆ. ಅದನ್ನು ಹೇರಬಾರದು ಅಂತ ನನಗನ್ಸತ್ತೆ. ಯಾರು ಸಿದ್ಧರಿದ್ದಾರೋ ಅವರನ್ನು ಆ ನಿಟ್ಟಿನಲ್ಲಿ ಪ್ರೇರೇಪಿಸಬೇಕು, ಆದರೆ ಅದನ್ನು ಕಡ್ಡಾಯ ಮಾಡಬಾರದು. ಯಾಕಂದರೆ ಇದು ಎಲ್ಲರನ್ನೂ ತಲುಪೋದು ಮುಖ್ಯ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಜಗತ್ತಲ್ಲಿ ಹಲವು ರೀತಿಯ ನಂಬಿಕೆಯ ಕಟ್ಟುಪಾಡು, ಫಿಲಾಸಫಿಗಳಿವೆ. ಆದರೆ ನನ್ನ ಪ್ರಕಾರ ನಾನಿದನ್ನು ಸ್ಪಷ್ಟವಾಗಿ ನೋಡ್ತಿದ್ದೀನಿ. ಮುಂದಿನ ಪೀಳಿಗೆಯ ಜನರಿಗೆ ಭಾರತದಲ್ಲಿ ನಾವು ಸಂಗತಿಗಳನ್ನು ನೋಡೋ ರೀತಿ ಹೇಗಂದರೆ, ನಾವು ದೈವಿಕತೆಯ ಒಂದು ಸಶಕ್ತೀಕರಣವಾಗಿ ನೋಡ್ತೀವಿ. ನಮ್ಮನ್ನು ವರ್ಧಿಸಿಕೊಂಡು ಉನ್ನತ ಮಟ್ಟದಲ್ಲಿ ಕಾರ್ಯಗೈಯೋ ಹಾಗೆ. ಬೋಧನೆಯ ಅತ್ಯಂತ ಮುಖ್ಯ ಸಂಗತಿ ಅಂದರೆ, ನನಗೆ ಸಂಸ್ಕೃತ ಭಾಷೆನ ಓದೋಕೆ ಮಾತಾಡೋಕೆ ಬರಲ್ಲ, ನಿಮ್ಮ ಮುಂದೆ ನಾನು ಅಜ್ಞಾನಿ, ನೀವೆಲ್ಲ ವಿದ್ವಾಂಸರು, ಹಾಗಾಗಿ ನನಗಿದು ಮಿತಿಯಾಗತ್ತೆ. ನನ್ನ ಪ್ರಕಾರ ನನ್ನ ಪಾಲಿಗೆ ಗೀತೆಯ ಅತ್ಯಂತ ಮುಖ್ಯ ಸಂಗತಿ ಅಂದರೆ ವಿಶ್ವರೂಪ ದರ್ಶನ.
ಕೃಷ್ಣ ಅರ್ಜುನನಿಗೆ ತೋರಿಸುವ ವಿಶ್ವರೂಪ. ಅವನೇನೇ ಹೇಳಿದ್ರು, ಅದರಲ್ಲಿ ಎಷ್ಟೇ ಜ್ಞಾನ ಇದ್ರೂ ಅರ್ಜುನ ಪ್ರಶ್ನೆ ಮಾಡ್ತಾನೇ ಹೋಗ್ತಾನೆ. ಯಾಕಂದರೆ ಮನಸ್ಸಿನ ಸ್ವಭಾವ ಅದು. ಅದು ಸಂಶಯ ಪಡುತ್ತೆ, ಅಲ್ಲೇನು ಲೋಪಗಳಿವೆ ಅನ್ನೋದನ್ನೇ ಹೆಚ್ಚು ಹೆಚ್ಚು ನೋಡ್ತಿರತ್ತೆ. ಆದರೆ ಅವನು ಎಲ್ಲವನ್ನೂ ಒಳಗೂಡಿಸಿಕೊಂಡು ತಾನೇನು ಹೇಗೆ ಇಡೀ ಅಸ್ತಿತ್ವನೇ ತನ್ನ ಒಂದು ಭಾಗ ಅಂತ ತೋರಿಸ್ತಾನೆ. ಅವನಿದನ್ನು ತೋರಿಸೋದು ಯಾಕಂದರೆ ಅರ್ಜುನ ಮತ್ತು ಜಗತ್ತಿನ ಎಲ್ಲರಿಗೂ ಇದು ನಿಮ್ಮ ಸ್ವರೂಪ ಕೂಡ ಅಂತ ತಿಳಿಸೋಕೆ. ನೀವು ಸಿದ್ಧರಿದ್ರೆ ನಿಮ್ಮ ಅಸ್ತಿತ್ವದ ಆ ಆಯಾಮನ ತೆರೆದರೆ ಎಲ್ಲವನ್ನೂ ನಿಮ್ಮದೇ ಭಾಗವಾಗಿ ಅನುಭವಿಸಬಹುದು ಅಂತ. ನನಗೆ ದಾರಿದೀಪವಾದ ಏಕೈಕ ಸಂಗತಿ ಅದು. ಎಷ್ಟಂದ್ರೂ ಯೋಗ ಅಂದರೆ ಐಕ್ಯತೆ. ನನ್ನ ಪಾಲಿಗೆ ಯೋಗದ ಪರಮರೂಪವೇ ಕೃಷ್ಣ. ಯಾಕಂದರೆ ಅದನ್ನು ಅವನು ತೋರಿಸಿದ. ಇಡೀ ಬೋಧನೆಯ ಅತಿ ಮುಖ್ಯ ಸಾರ ಅಂದರೆ ಅವನು ಅದನ್ನು ಅರ್ಜುನನಿಗೆ ತೋರ್ಪಡಿಸಿದ. ಈ ಇಡೀ ವಿಶ್ವ, ಸಸ್ಯ, ಪ್ರಾಣಿ, ಅದು ಇದು, ಗ್ರಹಗಳು ಎಲ್ಲವೂ ತನ್ನದೇ ಭಾಗ ಅಂತ. ಯಾಕಂದರೆ ಇದೇ ಮಾನವ ಪ್ರಜ್ಞೆಯ ಸ್ವರೂಪ. ಮಾನವ ಪ್ರಜ್ಞೆಯನ್ನ ಮೇಲಕ್ಕೆತ್ತೋದು ಅಥವಾ ಮಾನವ ಪ್ರಜ್ಞೆಯ ವರ್ಧನೆ ತುಂಬನೇ ಮುಖ್ಯವಾದದ್ದು. ಯಾಕಂದರೆ ಆದರ್ಶ, ಮೌಲ್ಯ, ನೀತಿಗಳು ಜೊತೆಗಿರೋದು ಪರಿಸ್ಥಿತಿಗಳೆಲ್ಲ ಚೆನ್ನಾಗಿದ್ದಾಗ, ವಿಪತ್ತು ಬಂದಾಗ ಅಥವಾ ನಮ್ಮ ನಶ್ವರತೆ ನಮ್ಮೆದುರು ಬಂದು ನಿಂತಾಗ ಅದನ್ನು ಮೀರಿ ನಮ್ಮನ್ನು ನಿಜಕ್ಕೂ ಕರೆದೊಯ್ಯೋದು ಕೇವಲ ಮಾನವ ಪ್ರಜ್ಞೆ ಅಷ್ಟೇ. ಅದು ಸರ್ವವ್ಯಾಪಿಯಾದದ್ದು. ನನ್ನ ಪಾಲಿಗೆ ಕೃಷ್ಣ ಅದನ್ನೇ ಪ್ರತಿನಿಧಿಸೋದು. ಆ ನಿಟ್ಟಿನಲ್ಲಿ ಇದು ಅತ್ಯಧಿಕ ಜನರನ್ನು ತಲುಪಬೇಕು. ಇದಕ್ಕೆ ಅಡ್ಡಿಯಾಗೋ ಯಾವುದನ್ನೇ ಆಗಲಿ ತೆಗೆದುಹಾಕಬೇಕು. ನೀವು ಹೇಳಿದ ಹಾಗೆ ಈ ಆನ್ಲೈನ್ ಅನ್ನೋದು ಪವಾಡ ಸದೃಶವಾಗಿದೆ. ಭೌತಿಕವಾಗಿ ಸಾಧ್ಯವಿಲ್ಲದ್ದು. ಭೌತಿಕವಾಗಿ 10 ಜನರನ್ನು ತಲುಪ್ತಾ ಇದ್ದಿದ್ರೆ ಈಗ ಆನ್ಲೈನ್ನಲ್ಲಿ 1000 ಜನರನ್ನು ತಲುಪುತ್ತಿದ್ದೀರಿ. ಆದರೆ ಇದನ್ನು ಇನ್ನೂ ಹೆಚ್ಚಿಸಬಹುದು. ಇದನ್ನು ಜಗತ್ತಿನ 30 ಭಾಷೆಗಳಿಗೆ ಅನುವಾದಿಸಿದರೆ ನೀವು ಕೋಟಿಗಟ್ಟಲೆ ಜನರನ್ನು ತಲುಪಬಹುದು. ನನ್ನ ಪಾಲಿಗೆ ಭಾಷೆಗೆ ಅಂಟಿಕೊಳ್ಳೋದಕ್ಕಿಂತ ಅದು ಹೆಚ್ಚು ಮುಖ್ಯ. ಭಾಷೆಗೆ ತನ್ನದೇ ಶಕ್ತಿ ಇದೆ, ಅದರದ್ದೇ ಆದ ಮಹತ್ವ ಇದೆ. ಆದರೆ ಎಲ್ಲಕ್ಕಿಂತ ಹೆಚ್ಚಾಗಿ ಎಲ್ಲವನ್ನೂ ಒಳಗೂಡಿಸಿಕೊಂಡು ಜೀವಿಸಬಹುದಾದ ಒಂದು ದಾರಿ ಇದೆ ಅಂತ ಜನರಿಗೆ ಅರ್ಥ ಮಾಡಿಸೋದು ಭಾಷೆಗಿಂತ ಮುಖ್ಯ.
ನಾವು ಖಂಡಿತವಾಗಿ ಈ ಸಲಹೆನ ಪಾಲಿಸ್ತೀವಿ ಮತ್ತು ಸಾಧ್ಯವಾದಷ್ಟು ಹೆಚ್ಚು ಜನರನ್ನ ತಲುಪೋಕೆ ಪ್ರಯತ್ನಿಸ್ತೀವಿ. ನಾನು ಇನ್ನೊಂದು ಪ್ರಶ್ನೆನ ಕೇಳಬಹುದಾ?
ಖಂಡಿತ.
ಭಗವದ್ಗೀತೆಯಿಂದ ಇಂದಿನ ಯುವಜನರು ಪಡೆಯಬಹುದಾದ ಒಂದು ಮೂಲಭೂತ ಸಂದೇಶ ಏನು ಅಂತ ತಿಳಿಸ್ತೀರಾ?
ನಾವು ಯಾವುದನ್ನೋ ಒಂದು ಸಂದೇಶವಾಗಿ ನೋಡಬೇಕಂದ್ರೆ ಬಹುಶಃ ಅತ್ಯಂತ ಮುಖ್ಯ ಸಂದೇಶ ಅಂದರೆ ಬರೀ ಗೀತೆ ಅಷ್ಟೇ ಅಲ್ಲ, ಕೃಷ್ಣನ ಇಡೀ ಜೀವನದಿಂದ. ಅಂದರೆ ನೋಡಿ, ಅವನ ಇಡೀ ಜೀವನ ಸಂಘರ್ಷಗಳಿಂದ ತುಂಬಿತ್ತು. ಅನೇಕ ಯುದ್ಧಗಳಿದ್ವು, ಹೋರಾಟಗಳಿದ್ವು, ಅತಿರೇಕವೆನಿಸುವಷ್ಟು ದುರುದ್ದೇಶ ಹೊಂದಿದ್ದ ಕಾರ್ಯ ಮಾಡಿದ್ದ ಜನರಿದ್ದರು. ಹಾಗಾಗಿ ಅವನ ಜೀವನ ಸಂಘರ್ಷ ಮತ್ತು ಸವಾಲಿನಿಂದ ತುಂಬಿ ಹೋಗಿತ್ತು. ಅವನು ಎದುರಿಸಿದ ಸವಾಲುಗಳ ಎದುರು ನಮ್ಮ ಕೋವಿಡ್ನ ಸವಾಲು ಏನೂ ಅಲ್ಲ. ಈ ಘಟನಾವಳಿಗಳಲ್ಲಿ ಭಾಗಿಯಾಗಿದ್ದ ಪಾಂಡವರು, ಕೌರವರು ಮತ್ತು ಇನ್ನೂ ಅನೇಕರು, ಅವರೆಲ್ಲರೂ ತಮ್ಮ ಕೋಪ, ದ್ವೇಷ, ನೋವು, ಅವಮಾನಗಳಿಂದಾಗಿ ಅಗಾಧವಾಗಿ ನೋವು ಅನುಭವಿಸಿದ್ರು. ಎಲ್ರಿಗೂ ಹಲವು ಸಂಗತಿಗಳಾಗ್ತಿತ್ತು. ಆದರೆ ಕೃಷ್ಣ ಮಾತ್ರ ಈ ಎಲ್ಲ ಸಾಲು ಸಾಲು ಸಂಕಷ್ಟಗಳನ್ನು, ನನ್ನ ಕೇಳಿದರೆ ಬಹಳ ತೀವ್ರವಾದ ಸಂಕಷ್ಟಗಳನ್ನು, ಘೋರ ಯುದ್ಧಗಳನ್ನು ದೊಡ್ಡ ಮುಗುಳ್ನಗೆಯೊಂದಿಗೆ ವಿನೋದಶೀಲವಾಗಿ ಎದುರಿಸಿದ. ಜೀವನದ ಅತ್ಯಂತ ಮಹತ್ವದ ಅಂಶ ಅಂದರೆ ತೊಡಗಿಕೊಳ್ಳೋದು, ಸಂಪೂರ್ಣವಾಗಿ ತೊಡಗೋದು. ಯಾವ ಹಂತದಲ್ಲೂ ಅವನು ಆ ತೊಡಗುವಿಕೆ ಇಲ್ಲದ್ದನ್ನು ತೋರಿಸಲಿಲ್ಲ. ಎಲ್ಲ ಹಂತದಲ್ಲೂ, ಸಣ್ಣ ಹಾಗೂ ದೊಡ್ಡ ವಿಷಯಗಳಲ್ಲಿ, ಕ್ಷುಲ್ಲಕ ಮತ್ತು ಮಹತ್ವದ ಸಂಗತಿಗಳಲ್ಲಿ ಎಲ್ಲದರಲ್ಲೂ ಅವನು ಪೂರ್ತಿಯಾಗಿ ತೊಡಗಿಕೊಂಡಿದ್ದ. ಆದರೆ ವಿನೋದಶೀಲನಾಗಿದ್ದ, ಸಿಕ್ಕಿ ಹಾಕಿಕೊಂಡಿರಲಿಲ್ಲ. ತೊಡಗೋದು, ಆದರೆ ಸಿಕ್ಕಿ ಹಾಕಿಕೊಳ್ಳದೇ ಇರೋದು ಮನುಷ್ಯರಿಗೆ ಆಗಲೇಬೇಕಾದ ಅತ್ಯಂತ ಮುಖ್ಯವಾದ ಸಂಗತಿ ಇದು. ಮುಖ್ಯವಾಗಿ ಮುಂದಿನ ಪೀಳಿಗೆಯ ಯುವಜನರಿಗೆ ಅವರಿದನ್ನು ಅರ್ಥ ಮಾಡ್ಕೋಬೇಕು. ತೊಡಗೋದು ಅಂದರೆ ಸಿಕ್ಕಿ ಹಾಕಿಕೊಳ್ಳೋದಲ್ಲ. ನೀವು ಜೀವನದಲ್ಲಿ ಎಲ್ಲದರಲ್ಲೂ ಪೂರ್ತಿಯಾಗಿ ತೊಡಗಿಕೊಂಡಿರಬಹುದು, ಆದರೆ ಸಿಕ್ಕಿ ಹಾಕಿಕೊಂಡಿರಬೇಕಿಲ್ಲ. ನನ್ನ ತಿಳುವಳಿಕೆ ಪ್ರಕಾರ, ಜೀವನದ ನನ್ನ ಅನುಭವದ ಪ್ರಕಾರ, ಕೃಷ್ಣ ಮತ್ತು ಅವನ ಬೋಧನೆಗಳ ಅತ್ಯಂತ ಮಹತ್ವದ ಅಂಶ ಇದೆ, ಜೀವನನ ವಿನೋದಶೀಲವಾಗಿ ನಡೆಸೋದು, ಜೀವನದ ಗಂಭೀರ ಅಂಶಗಳನ್ನು ಹಗುರವಾಗಿ ತೆಗೆದುಕೊಂಡು ಹೋಗೋದು. ಯಾಕಂದರೆ ಇಷ್ಟಕ್ಕೂ ನಾವಿಲ್ಲಿ ಇರೋದು ಚುಟುಕಾದ ಅವಧಿಗೆ. ನಾವು ಶಾಶ್ವತವಾಗಿ ಇರೋವರಲ್ಲ, ನಾವು ನಶ್ವರ ಮನುಷ್ಯರು. ಇವತ್ತು ಇದ್ದೀವಿ, ನಾಳೆ ಹೊರಟು ಹೋಗ್ತೀವಿ. ನಾವು ಜೀವನನ ಹಗುರವಾಗಿ ಹ್ಯಾಂಡಲ್ ಮಾಡೋದನ್ನು ಕಲಿಬೇಕು. ಆಗ ಸರಿಯಾದ ಸಂಗತಿಗಳನ್ನು ಮಾಡ್ತೀವಿ. ಎಲ್ಲದರ ಬಗ್ಗೆ ಸೀರಿಯಸ್ ಆದರೆ ಆಗ ಅಸ್ವಸ್ಥರಾಗ್ತೀವಿ. ಕೊನೆ ಪಕ್ಷ ಇಲ್ಲಿ ನಾವು ಇಂಗ್ಲೀಷನ್ನು ಹೇಗೆ ಮಾತಾಡ್ತೀವಿ ಅಂದರೆ, ಯಾರೋ ನನ್ನ ಅಜ್ಜಿಗೆ ಸೀರಿಯಸ್ ಆಗಿದೆ ಅಂದರೆ ಸಾವಿನಂಚಿನಲ್ಲಿದ್ದಾರೆ ಅಂತಕೋತೀವಿ. ಹಾಗಾಗಿ ಜನರು ಸೀರಿಯಸ್ ಆದರೆ ಅರ್ಥ ಮಾಡ್ಕೊಳ್ಳಿ, ಜೀವನದಿಂದ ದೂರವಾಗಿ ಸಾವಿನ ಕಡೆ ಹೋಗ್ತಿದ್ದೀರಿ ಅಂತ. ಕೃಷ್ಣನ ಸಂದೇಶದ ಅತಿ ಮುಖ್ಯ ಅಂಶ ಅಂದರೆ ಜೀವನ, ಜೀವನ, ಜೀವನ.
ನಿಮ್ಮ ಈ ಉತ್ತರವನ್ನು ಕೇಳುವಾಗ ನನಗೆ ನೆನಪಾಯಿತು, ನಮ್ಮ ಸದ್ಗುರುಗಳು ಕೂಡ ಇದಕ್ಕೊಂದು ಉತ್ತಮ ಉದಾಹರಣೆ ಅಂತ.
<laughs>
ನನಗೆ ಸದ್ಗುರುಗಳ ಬಗ್ಗೆ ಗೌರವ ಯಾವಾಗಲೂ ಇತ್ತು. ಆದರೆ ಆ ಗೌರವ ಅತ್ಯಂತ ಹೆಚ್ಚಾಗಿದ್ದು ಅವರು ತಮಿಳುನಾಡಿನಲ್ಲಿ ಹಿಂದೂ ದೇವಸ್ಥಾನಗಳನ್ನ ಸರ್ಕಾರದ ವಶದಿಂದ ಮುಕ್ತಗೊಳಿಸೋ ಅಭಿಯಾನ ಶುರು ಮಾಡಿದ್ರು ಅಂತ ಗೊತ್ತಾದಾಗ. ಇವತ್ತು ಅವರು ತೊಡಗಿಕೊಂಡಿರೋ ಅಭಿಯಾನದಲ್ಲಿ ನಾವು ಕೂಡ ನಿಮ್ಮೊಂದಿಗೆ ಇದ್ದೀವಿ ಮತ್ತು ಇದನ್ನ ಭಾರತದಾದ್ಯಂತ ಕೊಂಡೊಯ್ಯೋಕ್ಕೆ ನಿರ್ಧರಿಸಿದ್ದೀವಿ. ಈಗ ನನಗೇನು ನೆನಪಾಗ್ತಿದೆ ಅಂದ್ರೆ, ಸದ್ಗುರುಗಳು ಈ ಅಭಿಯಾನದಲ್ಲಿ ತೊಡಗಿಕೊಂಡಿದ್ದಾರೆ, ಆದರೆ ಸಿಕ್ಕಾಕೊಂಡಿಲ್ಲ. ಅವ್ರ ಜೀವನಾನ ಹೇಗೆ ಜೀವಿಸಬೇಕು ಅನ್ನೋದನ್ನ ನಮ್ಮೆಲ್ಲರಿಗೂ ಉದಾಹರಣೆಯಂತೆ ತೋರಿಸ್ಕೊಡ್ತಿದ್ದಾರೆ. ಇದು ಜಗತ್ತಿನ ಯುವಜನತೆಗೆ ಒಂದು ಸಂದೇಶವಾಗಿದೆ.
ಇದು ಅತ್ಯಂತ ಮುಖ್ಯ ಸಂಗತಿ. ಯಾಕಂದರೆ ನೋಡಿ, ಈ ದೇಶದಲ್ಲಿ ಹಿಂದೂ ಜೀವನ ಪದ್ಧತಿನ ಜೀವಂತವಾಗಿ ಇಟ್ಟುಕೊಂಡು ಬಂದ ಮೂಲ ವ್ಯವಸ್ಥೆ. ಯಾಕಂದರೆ ಹಿಂದೂ ಜೀವನ ಪದ್ಧತಿನ ಎಲ್ಲೋ ಇರೋ ಒಬ್ಬ ಮುಖ್ಯಸ್ಥರು ನಡೆಸ್ತಿಲ್ಲ. ಒಂದು ನಂಬಿಕೆಯ ಕಟ್ಟುಪಾಡಿಲ್ಲ, ಒಂದು ಪುಸ್ತಕ ಅಂತಿಲ್ಲ, ಒಂದು ಆದರ್ಶ ಅಂತಿಲ್ಲ. ಎಲ್ಲದಕ್ಕೂ ಮಹತ್ವ ಇದೆ, ಎಲ್ಲದನ್ನೂ ಗೌರವ ಆದರದಿಂದ ನೋಡಲಾಗುತ್ತೆ. ಭಿನ್ನ ಭಿನ್ನವಾದ ಆಧ್ಯಾತ್ಮಿಕ ಪ್ರಕ್ರಿಯೆಗಳಿವೆ, ಎಲ್ಲವನ್ನೂ ಗೌರವಿಸಲಾಗುತ್ತೆ. ಕರ್ಮ, ಜ್ಞಾನ, ಕ್ರಿಯಾ, ಭಕ್ತಿ ಎಲ್ಲಾನೂ ಅಷ್ಟೇ ಮಹತ್ವವಾದ್ದು. ಯಾವುದನ್ನೂ ಅದು ಇದಕ್ಕಿಂತ ಮೇಲು ಅಂತ ಪ್ರತ್ಯೇಕಿಸ್ತಿಲ್ಲ. ಬಹುಶಃ ಮನುಷ್ಯನ ವಿಕಸನದ ಬೇರೆ ಬೇರೆ ಕಾಲದಲ್ಲಿ ಬೇರೆ ಬೇರೆದು ಪ್ರಧಾನವಾದವು. ಇತಿಹಾಸದ ಬೇರೆ ಬೇರೆ ಅವಧಿಯಲ್ಲಿ, ಕಾಲದಲ್ಲಿ ಕೆಲವೊಂದು ಹೆಚ್ಚು ಪ್ರಧಾನವಾದವು, ಅದು ಬೇರೆ ವಿಷಯ. ಆದರೆ ನಾವು ಈ ಹಾದಿ ಅದಕ್ಕಿಂತ ಮೇಲು, ಆ ಹಾದಿ ಇದಕ್ಕಿಂತ ಮೇಲು ಅಂತ ಯೋಚಿಸಲಿಲ್ಲ. ಈ ನಿಟ್ಟಿನಲ್ಲಿ ದೇವಸ್ಥಾನದ ಮೂಲ ಸೌಕರ್ಯ ಮುಖ್ಯವಾದ ಸೌಕರ್ಯವಾಗಿದ್ದು, ಅಲ್ಲಿ ಪ್ರಾರ್ಥನೆ ಅಥವಾ ಬೋಧನೆಯನ್ನು ನಡೆಸ್ತಿರ್ಲಿಲ್ಲ. ಜನರು ಆ ಶಕ್ತಿಯಲ್ಲಿ ಮಿಂದೇಳೋಕೆ ಹೋಗ್ತಿದ್ರು. ನಾವು ದೇವಸ್ಥಾನಕ್ಕೆ ಹೋಗೋದು ಪ್ರಾರ್ಥಿಸೋದಕ್ಕಲ್ಲ, ದರ್ಶನ ಪಡೆಯೋಕೆ. ನಾವು ನೋಡೋಕೆ ಬಯಸ್ತೀವಿ, ಕಣ್ತುಂಬಿಕೊಳ್ಳೋಕೆ ಬಯಸ್ತೀವಿ ಮತ್ತು ನಮ್ಮ ಹೃದಯಗಳಲ್ಲಿ ಆ ದಿವ್ಯ ರೂಪವನ್ನ ಅಚ್ಚೊತ್ತಿಕೊಂಡು ಬರ್ತೀವಿ. ನಾವಲ್ಲಿ ಪ್ರಾರ್ಥಿಸೋಕೆ ಹೋಗ್ತಿಲ್ಲ, ದೇವರಿಗೆ ಮನವಿ ಸಲ್ಲಿಸೋಕೆ ಹೋಗ್ತಿಲ್ಲ. ಅವನು ಮಾತಾಡಬೇಕಿಲ್ಲ, ಅವನು ಮೌನಿ. ಆದರೆ ಅವನ ರೂಪವನ್ನು ಹೃದಯಗಳಲ್ಲಿ ಹೊತ್ತು ತರ್ತೀವಿ. ಹಿಂದೂ ದೇವಸ್ಥಾನಗಳ ಸ್ವರೂಪ ಇದು. ಆದರೆ ಆ ರೂಪವನ್ನು ಕಳೆಭರಿತವಾಗಿಡೋಕೆ, ಮೂರ್ತಿಯನ್ನು ಚೈತನ್ಯಭರಿತವಾಗಿಡೋಕೆ ಹಲವು ಪ್ರಕ್ರಿಯೆಗಳಿರುತ್ತವೆ. ಆ ತನ್ಮಯತೆ ಇಲ್ಲದವರು ಪ್ರಕ್ರಿಯೆಗಳನ್ನು ಮಾಡಿದಾಗ ಬರೀ ಸರ್ಕಾರಿ ನೌಕರರಾದರೆ ಈಗ ಆ ಪ್ರಕ್ರಿಯೆಗಳೆಲ್ಲ ಅಳಿದು ಹೋಗ್ತಿವೆ. ಸರ್ಕಾರನೇ ಹೇಳ್ತಿರೋ ಹಾಗೆ ಸುಮಾರು 12,000 ದೇವಸ್ಥಾನಗಳಲ್ಲಿ ಪೂಜೆ ಆಗ್ತಿಲ್ಲ, ಒಂದು ಪೂಜೆ ಕೂಡ ಆಗ್ತಿಲ್ಲ. 37,000 ದೇವಸ್ಥಾನಗಳಲ್ಲಿ ಆದಾಯ ವರ್ಷಕ್ಕೆ 10,000ಕ್ಕಿಂತಲೂ ಕಡಿಮೆ ಇದೆ. 34,000 ದೇವಸ್ಥಾನಗಳಲ್ಲಿ ಕೇವಲ ಒಬ್ಬನೇ ವ್ಯಕ್ತಿ ಪೂಜೆ, ನಿರ್ವಹಣೆ, ಸೆಕ್ಯೂರಿಟಿ ಎಲ್ಲಾನೂ ಮಾಡ್ತಿರೋದು. ಅವರಿಗೆ 1,500 ರೂಪಾಯಿ ಕೊಡ್ತಾರೆ.
ದಿನಕ್ಕೆ 30 ರೂಪಾಯಿನೋ ಏನೋ ಕೊಡ್ತಾರೆ. ಪರಿಸ್ಥಿತಿ ಹೀಗಿರುವಾಗ ಅದನ್ನು ಭಕ್ತಾದಿಗಳು ತಮ್ಮ ಕೈಗೆ ತಗೋಬೇಕು. ಅದಕ್ಕೆ ಎಲ್ಲರೂ ಒಟ್ಟಾಗಬೇಕು. ನನ್ನನ್ನು ಸಾಕಷ್ಟು ನಿಂದಿಸ್ತಿದ್ದಾರೆ. ಬರೀ ನನ್ನನ್ನಷ್ಟೇ ಅಲ್ಲ, ನನ್ನ ತಾಯಿನೂ ಕೂಡ ಬಿಡ್ತಿಲ್ಲ, ಎಲ್ಲರನ್ನೂ ನಿಂದಿಸ್ತಿದ್ದಾರೆ. ದುರದೃಷ್ಟವಶಾತ್ ನಾನೇನು ನೋಡ್ತಿದ್ದೀನಂದ್ರೆ, ನಿಜವಾದ ಭಕ್ತರು ಕೂಡ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳಿಂದ ತಪ್ಪು ದಾರಿಗೆ ಎಳೆಯಲ್ಪಡ್ತಿದ್ದಾರೆ. ಹಲವು ಪ್ರತಿಕ್ರಿಯೆಗಳು ಬರ್ತಿವೆ. ನಾವೆಲ್ಲರೂ ಸಹ ಒಗ್ಗಟ್ಟಾಗಿರೋದು ತುಂಬ ಮುಖ್ಯ. ಒಬ್ಬರ ವಿರುದ್ಧ ಒಬ್ಬರು ಇರೋದಲ್ಲ. ಯಾಕಂದರೆ ಇದರಿಂದಾಗಿ ಹಿಂದೇನೂ ತುಂಬ ಬೆಲೆ ತೆತ್ತಿದ್ದೀವಿ, ತುಂಬಾನೇ ಬೆಲೆ ತೆತ್ತಿದ್ದೀವಿ. ದಾಳಿಗಳಿಂದಾಗಿ, ಆಕ್ರಮಣಗಳಿಂದಾಗಿ ದೊಡ್ಡ ಬೆಲೆ ತೆತ್ತಿದ್ದೀವಿ. ಕೊನೆ ಪಕ್ಷ ಸ್ವತಂತ್ರ ಭಾರತದಲ್ಲಿ ಈಗಾಗಲೇ 7 ದಶಕಗಳು ಕಳೆದು ಹೋಗಿವೆ. ನಾವು ಒಂದು ಶಕ್ತಿಯಾಗಿ ಹೊರಹೊಮ್ಮೋ ಸಮಯ ಇದು. ನೋಡಿ, ಹಿಂದೂ ಜೀವನ ಪದ್ಧತಿಯಲ್ಲಿ ಹೀಗೆ ಇರುವುದಿಲ್ಲ. ನನ್ನದಕ್ಕೆ ನೀವು ಒಪ್ಕೋಬೇಕು, ನಿಮ್ಮದಕ್ಕೆ ನಾನು ಒಪ್ಕೋತೀನಿ, ಇದರ ಅಗತ್ಯ ಇಲ್ಲ. ನಿಮ್ಮ ಹಲವು ವಿಷಯಕ್ಕೆ ನಾನು ಒಪ್ಪದೇ ಇರಬಹುದು, ನನ್ನದಕ್ಕೆ ನೀವು ಒಪ್ಪದೇ ಇರಬಹುದು, ಅವೆಲ್ಲ ಪರವಾಗಿಲ್ಲ. ನಾವು ಅರ್ಥ ಮಾಡ್ಕೋಬೇಕು. ಕೃಷ್ಣನ ಜೀವನ ಒಂದು ಉದಾಹರಣೆ. ಅವನು ದಿವ್ಯತೆಯ ಸಾಕಾರ ರೂಪವಾಗಿ ಎದುರಿಗಿದ್ರು ಅರ್ಜುನ ಅವನಿಗೆ ನೂರಾರು ಪ್ರಶ್ನೆಗಳನ್ನು ಕೇಳ್ತಾನೆ. ಕೃಷ್ಣ ಬಾಯಿ ಮುಚ್ಕೊಂಡು ನನ್ನ ಮಾತು ಕೇಳು ಅನ್ನಲ್ಲ, ಪ್ರತಿ ಪ್ರಶ್ನೆಗೂ ಉತ್ತರಿಸ್ತಿದ್ದಾನೆ. ಸರಿನಾ? ನಮ್ಮ ಸಂಸ್ಕೃತಿಯ ರೂಪ ಇದು. ನಾವು ಪರಸ್ಪರರ ವಿಚಾರಕ್ಕೆ ಒಪ್ಕೋಬೇಕು ಅಂತಿಲ್ಲ, ಆದರೆ ನಾವು ಅರ್ಥ ಮಾಡ್ಕೋಬೇಕು, ಮೂಲಭೂತ ಪ್ರಕ್ರಿಯೆ ಒಂದೇ. ಹಾಗಾಗಿ ನಾವು ಬೇರೆ ಬೇರೆ ದಿಕ್ಕಲ್ಲಿ ಹೋಗಬೇಕಿಲ್ಲ. ದುರದೃಷ್ಟವಶಾತ್ ದೇಶದಲ್ಲಿ ಇದಾಗ್ತಿದೆ. ನಾವು ವಿವೇಚನಾಶೀಲರಾಗಿ ಒಂದಾಗಿ ಕೆಲಸ ಮಾಡೋಣ. ಯಾಕಂದರೆ ದೇಶದ ಜನತೆ ಹೇಗೆ ಬದಲಾಗ್ತಿದೆ ಅಂದರೆ, ಈಗ ನಾನು ನನ್ನ ಸಂಸ್ಕೃತಿ, ನಿಮ್ಮ ಸಂಸ್ಕೃತಿ ಅನ್ನೋ ನಿಟ್ಟಿನಲ್ಲೂ ಯೋಚಿಸ್ತಿಲ್ಲ. ನಾನು ನೋಡಿದ ಹಾಗೆ ಸತ್ಯಾನ್ವೇಷಣೆಗೆ ಅವಕಾಶ ನೀಡಿರೋ ಏಕೈಕ ಸಂಸ್ಕೃತಿ ಇದು ಮಾತ್ರ. ಬೇರೆದರಲ್ಲಿ ಎಲ್ಲಾನೂ ಬರೆಯಲಾಗಿದೆ, ನೀವದನ್ನು ನಂಬಬೇಕು, ಇಲ್ಲ ಸಾಯಬೇಕು ಅನ್ನೋ ಮನೋಭಾವ ಇದೆ. ಇಲ್ಲಿ ಸ್ವತಃ ದೇವರೇ ಬಂದರೂ ನೀವು ಅವನನ್ನು ಪ್ರಶ್ನಿಸಬಹುದು. ದೇವರನ್ನ ಪ್ರಶ್ನೆ ಮಾಡೋದು ಬೇರೆ ಎಲ್ಲಿ ಸಾಧ್ಯ ಇದೆ? ದೇವರಿಗೆ ನೂರಾರು ಪ್ರಶ್ನೆ ಕೇಳೋಕೆ ಬೇರೆ ಎಲ್ಲಿ ಸಾಧ್ಯ ಇದೆ? ಈ ಸಂಸ್ಕೃತಿಲಿ ಮಾತ್ರ. ಹಾಗಾಗಿ ಹೇಳ್ತಿದ್ದೀನಿ, ಮುಂದಿನ ಪೀಳಿಗೆಗಳಿಗೆ ಪ್ರಸ್ತುತವಾಗುವ ಏಕೈಕ ಸಂಗತಿ ಅಂದರೆ ಯುವಜನರಿಗೆ, ಜಗತ್ತಿನ ಎಲ್ಲ ಯುವಜನರಿಗೆ ಪ್ರಸ್ತುತವಾಗೋದು ಈ ಹಿಂದೂ ಜೀವನ ಪದ್ಧತಿ ಮಾತ್ರ. ಒಂದು ರಿಲಿಜಿಯನ್ ಆಗಿ ಅಲ್ಲ, ನನ್ನ ಸಂಸ್ಕೃತಿಯನ್ನೇ ನೀವು ಅನುಸರಿಸಬೇಕು ಅಂತಲ್ಲ, ಆ ರೀತಿ ಅಲ್ಲ. ಒಂದು ಬೋಧನೆಯಾಗಿ, ಒಂದು ಮಾರ್ಗದರ್ಶನವಾಗಿ ಎಲ್ಲರನ್ನೂ ಒಳಗೂಡಿಸಿಕೊಂಡು ಮಾರ್ಗದರ್ಶಿಸೋ ಮಾರ್ಗ ಬೇರೆ ಯಾವುದೂ ಇಲ್ಲ. ಅದನ್ನು ಒಳಗೂಡಿಸಿಕೊಳ್ಳೋ ಹಾಗೆ ಇಡೋಣ. ಇದನ್ನು ನಾನು ವರ್ಸಸ್ ನೀವು ಅಂತ ಮಾಡದೇ ಇರೋಣ. ಯಾಕಂದರೆ ಅದು ಆ ರೀತಿ ಇಲ್ಲವೇ ಇಲ್ಲ. ನೀವು ಕಲ್ಲನ್ನು ಪೂಜಿಸ್ಬೋದು, ನಾನು ಮರಾನ ಪೂಜಿಸ್ಬೋದು, ಆದರೆ ಇಬ್ಬರೂ ಭಕ್ತರೇ. ನಮ್ಮ ಸಂಸ್ಕೃತಿಯ ಸ್ವರೂಪ ಇದು. ಇದನ್ನು ಹಾಗೇ ಇಡಬೇಕು.
ನಿಜ ಸದ್ಗುರು, ನಮ್ಮ ಭಾರತೀಯ ಸಂಸ್ಕೃತಿ ಯಾವಾಗಲೂ ಹೇಳೋದು ವಸುಧೈವ ಕುಟುಂಬಕಂ, ಜಗತ್ತು ಒಂದು ಕುಟುಂಬ ಅಂತ. ಹಾಗಾಗಿ ಯಾವುದನ್ನೂ ಯಾರ ಮೇಲೂ ಹೇರೋದಿಲ್ಲ. ಎಲ್ಲರೂ ಅವರದ್ದೇ ಮಾರ್ಗವನ್ನ ಅನುಸರಿಸಬಹುದು. ಇವತ್ತು ನಾವು ನಿಮ್ಮಿಂದ ಈ ಜ್ಞಾನವನ್ನ ಪಡೆದ್ವಿ. ದೇವಸ್ಥಾನಕ್ಕೆ ಹೋಗೋದು ಕೇವಲ ಪ್ರಾರ್ಥನೆಗಲ್ಲ, ನಾವಲ್ಲಿ ಹೋಗೋದು ನಮ್ಮ ಬ್ಯಾಟರಿಗಳನ್ನ ಚಾರ್ಜ್ ಮಾಡ್ಕೊಳ್ಳೋಕ್ಕೆ. ಇದು ನಮ್ಮ ಪಾಲಿಗೆ ನಿಜಕ್ಕೂ ಒಂದು ಹೊಸ ವಿಷಯ. ಅದಕ್ಕೆ ನಿಮಗೆ ಕೃತಜ್ಞತೆಗಳು. ಜನರು ನಿಮ್ಮನ್ನ ನಿಂದಿಸಬಹುದು, ಏನೇನೋ ಹೇಳಬಹುದು, ಆದರೆ ನಾವು ನಿಮ್ಮ ಅನುಯಾಯಿಗಳು. ಅಲ್ಲದೆ ನೀವು ಈ ದೇಶಕ್ಕೆ, ಜನತೆಗೆ ಮತ್ತು ಮಾನವತೆಗೆ ಏನು ಮಾಡ್ತಿದ್ದೀರೋ ಅದು ಇವತ್ತು ತುಂಬಾನೇ ಅಗತ್ಯವಾದ್ದು. ನಿಮ್ಮ ಹೆಜ್ಜೆಗಳನ್ನ ಅನುಸರಿಸೋಕ್ಕೆ ನಾವು ಖಂಡಿತವಾಗಿ ಪ್ರಯತ್ನಿಸ್ತೀವಿ.
ಗೋವಿಂದಗಿರಿಯವರೇ, ನಾನು ನಿಂದನೆಗಳನ್ನು ಒಂದು ಸಮಸ್ಯೆಯಾಗಿ ಹೇಳ್ತಿಲ್ಲ. ಯಾಕಂದರೆ ನಾನಿರೋದು ಹೇಗಂದರೆ, ಯಾರದ್ದೋ ತೆಗಳಿಕೆ ಅಥವಾ ಹೊಗಳಿಕೆ ನನ್ನನ್ನು ಏರಿಸೋದೂ ಇಲ್ಲ, ಕುಗ್ಗಿಸೋದೂ ಇಲ್ಲ. ನಾನು ಹೇಗಿರ್ತೀನೋ ಹಾಗೆ ಇರ್ತೀನಿ, ಅದು ಸಮಸ್ಯೆ ಅಲ್ಲ. ಆದರೆ ಸದ್ಯ ಈಗ ಒಂದು ತುರ್ತಾದ ಅಗತ್ಯ ಇದೆ. ಈಗ ನೀವು ಗೀತೆಯ ಬೋಧನೆನ 1 ಲಕ್ಷ ಜನರಿಗೆ ಆನ್ಲೈನ್ ಮೂಲಕ ಹರಡ್ತಿರುವ ಹಾಗೆ 1 ಲಕ್ಷ ಸಾಕಾಗಲ್ಲ, 100 ಕೋಟಿ, 500 ಕೋಟಿ ಆಗಬೇಕು. ಇದು ಆಗಬೇಕಂದ್ರೆ ನಾವು ಪರಸ್ಪರರ ವಿರುದ್ಧ ಆಗದೆ, ಅನಗತ್ಯವಾಗಿ ಕೆಲಸಕ್ಕೆ ಅಡ್ಡಿಯಾಗದೇ ಇರೋದು ಮುಖ್ಯ. ಯಾಕಂದ್ರೆ ಈ ಪೀಳಿಗೆಯಲ್ಲಿ ನಾವಿದನ್ನು ಮಾಡದಿದ್ರೆ ನಮ್ಮದೇ ಯುವಜನರು ಅದನ್ನು ಕಳ್ಕೊಳ್ತಾರೆ.
ನಿಜ,
ನಮ್ಮದೇ ಯುವಜನತೆ ಅದನ್ನು ಕಳ್ಕೊಂಡ್ರೆ ಜಗತ್ತಿನ ಉಳಿದೆಡೆ ತೆಗೆದುಕೊಂಡು ಹೋಗೋಕ್ಕಾಗೋಲ್ಲ. ನನಗೆ ತುಂಬ ಗಾಢವಾಗಿ ಅನ್ನಿಸ್ತಿದೆ, ಈ ಆಧ್ಯಾತ್ಮಿಕ ಜಿಜ್ಞಾಸೆ ಜೀವಂತವಾಗಿರಬೇಕಂದ್ರೆ ನಮ್ಮ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇದೆ. ಮುಂದಿನ 20-25 ವರ್ಷಗಳಲ್ಲಿ ಈ ಕೆಲಸನ ಮಾಡದಿದ್ರೆ ಅನಂತರ ಅದಕ್ಕೆ ಜೀವ ತುಂಬೋದು ತುಂಬಾನೇ ತಡವಾಗುತ್ತೆ.
ನಾವೆಲ್ಲರೂ ಈ ಉದ್ದೇಶಕ್ಕೆ ಬದ್ಧರಾಗಿದ್ದೀವಿ ಮತ್ತು ಇದನ್ನ ಖಂಡಿತ ಮುಂದಕ್ಕೆ ತಗೊಂಡು ಹೋಗ್ತೀವಿ. ಭಗವದ್ಗೀತೆ ವಿಪತ್ತಿನ ಸಮಯದಲ್ಲಿ ಜನರಿಗೆ ಹೇಗೆ ನೆರವಾಗಬಹುದು ಅಂತ ತಿಳಿಸಿಕೊಡ್ತೀರಾ?
ನೋಡಿ, ಗೀತೆಯಲ್ಲಿ ನಾನು ನಿಮ್ಮಷ್ಟು ಪರಿಣತನಲ್ಲ ಸ್ವಾಮೀಜಿ, ಆದರೆ ನನ್ನ ಪ್ರಕಾರ
ನೀವು ಮಾತಾಡ್ತಿರೋದು ಗೀತೆನೇ.
ಇದು ನನ್ನ ಚೇತನ, ನನ್ನೊಳಗೆ ಹಾಡ್ತಿರೋದು. ದುರದೃಷ್ಟವಶಾತ್ ನಾನು ಸಾಮಾನ್ಯ ಶಿಕ್ಷಣ ಪಡೆದಿದ್ದು, ಯಾವ ರೀತಿಯಲ್ಲೂ ವೈದಿಕ ಶಿಕ್ಷಣವನ್ನು ಪಡೀಲಿಲ್ಲ. ಆದರೆ ನನ್ನ ತಿಳುವಳಿಕೆ ಪ್ರಕಾರ ನಾನೇನು ನೋಡ್ತೀನಂದರೆ, ನಾವು ಗೀತೆ ಅಂದಾಗ ಯಾರೋ ಹಾಡಿದ ಹಾಡಿನ ಬಗ್ಗೆ ಹೇಳ್ತಿಲ್ಲ, ನಾವು ನಮ್ಮ ಚೇತನ ಹಾಡ್ತಿರೋ ಗೀತೆಯ ಬಗ್ಗೆ ಹೇಳ್ತಿದ್ದೀವಿ.
ಹೌದು.
ನನ್ನ ದೇಹ ನಿಮ್ಮ ದೇಹ ಬೇರೆ ಹಾಡನ್ನು ಹಾಡಬಹುದು. ನನ್ನ ಮನಸ್ಸು ನಿಮ್ಮ ಮನಸ್ಸು ಬೇರೆ ಬೇರೆ ಹಾಡು ಹಾಡಬಹುದು. ನನ್ನ ಭಾವನೆ ನಿಮ್ಮ ಭಾವನೆ ಬೇರೆ ಬೇರೆ ಹಾಡನ್ನು ಹಾಡಬಹುದು. ಆದರೆ ನನ್ನ ಚೇತನ ಮತ್ತು ನಿಮ್ಮ ಚೇತನ ಬೇರೆ ಬೇರೆ ಹಾಡನ್ನು ಹೇಳೋಕ್ಕಾಗೋಲ್ಲ.
ಅದ್ಭುತ,
ಅದು ಒಂದೇ ಗೀತೆಯನ್ನು ಹಾಡೋದು.
ಅದ್ಭುತ.
ಅದನ್ನು ಅವರು ಭಾಷೆಯಲ್ಲಿ ಹೇಳೋಕೆ ಯಾವೆಲ್ಲ ರೀತಿಯಲ್ಲಿ ಪ್ರಯತ್ನಿಸಿರಲಿ, ಯಾಕಂದರೆ ಇದನ್ನು ಪದಗಳಲ್ಲಿಡೋದು ಸುಲಭ ಅಲ್ಲ. ವೈಯಕ್ತಿಕವಾಗಿ ನನಗದು ಬಹುತೇಕ ಅಸಾಧ್ಯ ಅನ್ನಿಸುತ್ತೆ. ಅದರ ಸುತ್ತ ಮಾತಾಡಬಹುದು, ಆದರೆ ನಿಜವಾದ ಹಾಡನ್ನು ಪದಗಳಲ್ಲಿ ಇಡೋಕ್ಕಾಗೋಲ್ಲ. ಸಾಧ್ಯವಾದಷ್ಟು ಅದಕ್ಕೆ ಹತ್ತಿರವಾಗೋ ಹಾಗೆ ಇಡುವಂಥ ಒಂದು ಪ್ರಯತ್ನ ಗೀತೆ ಅಂತ ನನಗನ್ಸುತ್ತೆ. ಅದು ಬಹಳ ಹಿಂದಿನಿಂದಲೂ ಕೃಷ್ಣ ಮತ್ತು ಮಹಾಭಾರತದ ಕಾಲದಿಂದಲೂ ಬಂದಿದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಮುಖ್ಯವಾದ ಸಂಗತಿ ಅಂದರೆ ಕೇವಲ ಇಷ್ಟೇ. ನನ್ನ ಪಾಲಿಗೆ ಕೃಷ್ಣ ಯೋಗದ ಸಾಕಾರ ರೂಪ. ಯಾಕಂದರೆ ವಿನೋದಶೀಲವಾಗಿರೋಕೆ ಆಗೋದು ಸಾವು ಬದುಕಿನ ಪ್ರಶ್ನೆ ಇದ್ದಾಗಲೂ, ನಿಮಗೆ ಮಾತ್ರ ಅಲ್ಲ, ನಿಮ್ಮ ಪ್ರೀತಿಪಾತ್ರರೆಲ್ಲರೂ ಸಾವು ಬದುಕಿನ ಸ್ಥಿತಿಯಲ್ಲಿದ್ದಾಗಲೂ ವಿನೋದಶೀಲರಾಗಿರೋಕೆ ಆಗೋದು ನೀವು ಯೋಗದಲ್ಲಿ ನೆಲೆಗೊಂಡಿದ್ದಾಗ ಮಾತ್ರ. ನೀವು ಯೋಗದಲ್ಲಿ ನೆಲೆಗೊಂಡಿರದಿದ್ರೆ ಜೀವನದ ಪರಿಸ್ಥಿತಿ ನಿಮ್ಮನ್ನ ಹಿಂಡಿ ಹಾಕುತ್ತೆ. ಜೀವನದ ಪರಿಸ್ಥಿತಿಗಳು ನಿಮ್ಮನ್ನ ತುಳಿದು ಹಾಕುತ್ತೆ. ನಿಮ್ಮನ್ನ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ವ್ಯಕ್ತಿಯನ್ನಾಗಿಸುತ್ತೆ. ಸಾವಿರಲಿ ಬದುಕಿರಲಿ, ಆದರೂ ನೀವು ನಿರಾಳವಾಗಿದ್ದರೆ, ವಿನೋದಶೀಲರಾಗಿದ್ದರೆ ಇದು ಸಾಧ್ಯವಾಗೋದು ಯೋಗದಲ್ಲಿ ಆಳವಾಗಿ ಬೇರೂರಿದ್ದಾಗ ಮಾತ್ರ. ನನ್ನ ಪ್ರಕಾರ ಹೇಳಬೇಕಂದ್ರೆ ಜನರು ಕೃಷ್ಣನನ್ನು ಹಲವು ರೀತಿಯಲ್ಲಿ ನೋಡ್ತಾರೆ. ನನ್ನ ಅನುಭವದಲ್ಲಿ ಅವನು ಪರಮಯೋಗಿ. ಅವನನ್ನು ನಾನು ಹಾಗೆ ನೋಡ್ತೀನಿ.
ಭಗವದ್ಗೀತೆಯಲ್ಲಿ ಕೂಡ ಯತ್ರ ಯೋಗೇಶ್ವರ ಕೃಷ್ಣ, ಅವನು ಬರೀ ಯೋಗಿಯಲ್ಲ, ಯೋಗೇಶ್ವರ. ಅವನು ಅತ್ಯುನ್ನತ ಯೋಗಿ. ಮತ್ತು ನೀವು ಜನರನ್ನ ಮಾರ್ಗದರ್ಶಿಸ್ತಿರೋ ರೀತಿಲಿ ಸದ್ಗುರುಗಳು ಕೊಯಂಬತ್ತೂರಿನಲ್ಲಿ ಇಲ್ಲದೇ ಇದ್ದಾಗ ನಾನು ಆಶ್ರಮಕ್ಕೆ ಹೋಗಿದ್ದೆ.
ಓ ಹೌದಾ, ಕ್ಷಮಿಸಿ, ನನಗೆ ಗೊತ್ತಿರಲಿಲ್ಲ.
Yeah.
ಕ್ಷಮಿಸಿ, ನಾನಲ್ಲಿ ಇರಲಿಲ್ಲ.
ನಾವು ಓಂಕಾರೇಶ್ವರಂನಲ್ಲಿ ಭೇಟಿಯಾದಾಗ ನಿಮಗಿದ್ನ ಹೇಳಿದ್ದೆ. ನಾನೀಗೇನು ಹೇಳ್ತಿದ್ದೀನಿ ಅಂದರೆ, ಆಶ್ರಮದ ಪ್ರತಿ ಮೂಲೆ ಮೂಲೆಯಲ್ಲೂ ನಾವಿದನ್ನು ನೋಡಿದ್ವಿ. ನೀವು ಭಾರತೀಯ ಪರಿಕಲ್ಪನೆ, ಸಂಸ್ಕೃತಿನ ಸಂರಕ್ಷಿಸೋಕೆ ಪ್ರಯತ್ನಿಸಿದ್ದೀರಿ. ಇದು ದೊಡ್ಡ ಸವಾಲು. ಅಲ್ಲದೆ ನೀವು ಬಹಳ ಹಿಂದಿನಿಂದಲೂ ಬಂದ ಜ್ಞಾನವನ್ನ ಕೇವಲ ಬೌದ್ಧಿಕವಾಗಿ ನೀಡೋದಲ್ಲದೆ ಜನರನ್ನ, ಮಕ್ಕಳನ್ನ ಆ ರೀತಿ ರೂಪಾಂತರಿಸೋಕೆ ಅನುಕೂಲವಾಗೋ ವಾತಾವರಣವನ್ನ ನೀಡಿದ್ದೀರಿ. ಸದ್ಗುರುಗಳೇ, ನಾವು ಸಹ ಅದನ್ನೇ ಮಾಡೋಕ್ಕೆ ಪ್ರಯತ್ನಿಸ್ತಿದ್ದೀವಿ. ಹಾಗಾಗಿ ನಮ್ಮ ಈ ಕೆಲಸಕ್ಕೆ ನಿಮ್ಮ ಮಾರ್ಗದರ್ಶನ ಬೇಕು. ಒಮ್ಮೆ ಮಾತ್ರ ಅಲ್ಲ, ಹಲವು ಬಾರಿ ಬೇಕಾಗಬಹುದು. ನೀವು ನಿಮ್ಮ ಸಾಕಷ್ಟು ಸಮಯನ ನೀಡಿದ್ದೀರಿ, ನಿಮ್ಮ ಅನುಗ್ರಹವನ್ನ ಹರಿಸಿದ್ದೀರಿ. ಅದಕ್ಕೆ ನಾವು ಚಿರಋಣಿ. ಆದರೆ ನಮ್ಮ ಮನ ತಣಿದಿಲ್ಲ. ಮತ್ತೊಮ್ಮೆ ನಿಮ್ಮ ಸಮಯನ ಕೇಳಬಹುದು. ತುಂಬ ಸಮಯ ತಗೊಳ್ಳೋಲ್ಲ. ನಿಮ್ಮ ಆಶೀರ್ವಾದ ನಮಗೆ ಬೇಕು. ನೀವು ಕೆಲವೇ ನಿಮಿಷ ಮಾತಾಡಿದರೂ ಅದು ವರ್ಷಗಳವರೆಗೆ ನಮಗೆ ಸ್ಫೂರ್ತಿ ನೀಡುತ್ತೆ. ಹಾಗಾಗಿ ನಿಮ್ಮ ಚರಣಾರವಿಂದಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರ. ಮತ್ತೊಮ್ಮೆ ಕೃತಜ್ಞತೆಗಳನ್ನು ಅರ್ಪಿಸ್ತಿದ್ದೀನಿ. ಪ್ರಣಾಮಗಳು, ಪ್ರಣಾಮಗಳು.
ನಮಸ್ಕಾರಗಳು ಸ್ವಾಮೀಜಿ. ನೀವು ಮಾಡ್ತಿರೋ ಕೆಲಸ ಜಗತ್ತಲ್ಲಿ ಬಹಳ ಮುಖ್ಯವಾದ್ದು. ಯಾವೆಲ್ಲ ರೀತಿಲಿ ಸಾಧ್ಯನೋ ಆ ರೀತಿಲಿ ನಿಮಗೆ ನಾವು ಲಭ್ಯರಿರ್ತೀವಿ. ನಿಮಗಾಗಿ ಸಾಧ್ಯವಾದ್ದನ್ನೆಲ್ಲ ಮಾಡ್ತೀವಿ. ನಮಸ್ಕಾರ ಮತ್ತು ಧನ್ಯವಾದಗಳು.
Namaskar.